ಫರೀದಾಬಾದ್ ಮತ್ತು ದೆಹಲಿಗೆ ಆಗಾಗ ಪ್ರಯಾಣವನ್ನ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಈ ಸ್ಫೋಟ ಸಂಭವಿಸೋದಕ್ಕಿಂತ ಮುಂಚಿತವಾಗಿ ಅನೇಕ ಬಾರಿ ದೆಹಲಿಗೆ ಭೇಟಿ ಕೊಡುವಂತ ಕೆಲಸವನ್ನ ಈ ಉಮರ್ ಮಾಡಿದ್ದ, ಈ ಮುಜಾಮಿಲ್ ಕೂಡ ಮಾಡಿದ್ದ ಅನ್ನೋದನ್ನ ಹೇಳ್ತಾ ಇದ್ರು. ಅಂದ್ರೆ ಇವರು ಜನವರಿಯಿಂದನೇ ಕೆಂಪುಕೋಟೆ ಸುತ್ತಮುತ್ತ ಓಡಾಡಿದ್ದಾರೆ, ದೆಹಲಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ, ಕೆಲವು ನಗರಗಳನ್ನ, ಕೆಲವು ಪ್ರದೇಶಗಳನ್ನ ಖುದ್ದಾಗಿ ಇವ್ರುಗಳು ಗಮನಿಸಿದ್ದಾರೆ, ವೀಕ್ಷಿಸಿದ್ದಾರೆ. ಎಲ್ಲಿ ಏನು ಮಾಡಬಹುದು ಅಂತ ಸ್ಕೆಚ್ ಹಾಕ್ತಾ ಇದ್ರು, ಅಥವಾ ಯಾರನ್ನಾದ್ರೂ ಭೇಟಿ ಆಗ್ತಾ ಇದ್ರು, ಅಥವಾ ಇವರ ಉದ್ದೇಶ ಇನ್ನೇನಿತ್ತು, ಬೇರೆ ಇನ್ನೇನಾದ್ರೂ ಉದ್ದೇಶವನ್ನ ಇಟ್ಕೊಂಡಿದ್ರಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಹುಟ್ಕೊಳ್ತಾ ಇದೆ. ಸ್ಫೋಟಕ್ಕೂ ಮುನ್ನ ಹಲವು ಬಾರಿ ದೆಹಲಿಗೆ ಭೇಟಿ ಕೊಟ್ಟಿರೋದು ಗೊತ್ತಾಗಿದೆ. ಈ ಡಾಕ್ಟರ್ ಉಮರ್ ಮತ್ತು ಮುಜಾಮಿಲ್ ಕೂಡ ಈ ಕೆಂಪುಕೋಟೆಯ ಸುತ್ತಮುತ್ತ ಇಬ್ರು ಓಡಾಡಿದ್ರಂತೆ. ಜನವರಿಯಲ್ಲಿ ಬಹಳಷ್ಟು ಬಾರಿ ಓಡಾಡಿದ್ರು. ಆದ್ರೆ ಎಲ್ಲ ಕಡೆಯಲ್ಲಿ ಭದ್ರತೆ, ಸೆಕ್ಯೂರಿಟಿ ಟೈಟ್ ಇದ್ದಂಥ ಕಾರಣಕ್ಕಾಗಿ ಬರೀ ಜಸ್ಟ್ ಓಡಾಡ್ಕೊಂಡು ಬಂದಿದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರುಗಳು ಪ್ಲಾನ್ ರೂಪಿಸೋದಕ್ಕೆ ಅಂತ ಸ್ಥಳವನ್ನ ಪತ್ತೆ ಮಾಡ್ತಾ ಇದ್ರಾ, ಸ್ಥಳವನ್ನ ಗುರುತು ಮಾಡ್ಕೊಳ್ತಾ ಇದ್ರಾ, ಅಥವಾ ಅಲ್ಲಿನ ಸ್ಥಿತಿಗತಿ ಯಾವ ರೀತಿಯಾಗಿದೆ, ಎಲ್ಲಿ ಎಂಟ್ರಿ ಆಗ್ಬೋದು, ಎಲ್ಲಿ ಎಕ್ಸಿಟ್ ಆಗ್ಬೋದು, ಯಾವ ಪ್ರಮಾಣದಲ್ಲಿ ಜನ ಸೇರ್ತಾರೆ, ಯಾವ ದಿನ ಜನ ಹೆಚ್ಚಾಗಿ ಸೇರ್ತಾರೆ, ಇದ್ರುಗಳ ಬಗ್ಗೆ ಇವರು ಅಂದಾಜು ಹಾಕ್ತಾ ಇದ್ರ, ಲೆಕ್ಕಾಚಾರ ಮಾಡ್ತಾ ಇದ್ರ, ಆ ಕಾರಣಕ್ಕಾಗಿ ಇವರು ಫರೀದಾಬಾದ್ನಿಂದ ದೆಹಲಿಗೆ ಆಗಾಗ ಬಂದು ಹೋಗುವಂಥ ಕೆಲಸವನ್ನ ಮಾಡ್ತಾ ಇದ್ರಾ ಅನ್ನುವಂಥ ಪ್ರಶ್ನೆ. ಸೊ ಇವರ ಬೆನ್ನು ಬಿದ್ದಂಥ ತನಿಖಾಧಿಕಾರಿಗಳಿಗೆ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದೆ. ದೆಹಲಿಗೆ ಅನೇಕ ಬಾರಿ ಬಂದಿದ್ರು ಅಂತಂದ್ರೆ ದೆಹಲಿಯಲ್ಲಿ ಯಾರಾದ್ರೂ ಇವ್ರ ಕಡೆಯವರು ಇದ್ದಾರಾ ಅನ್ನೋದು ಪ್ರಶ್ನೆ. ದೆಹಲಿಯಲ್ಲಿ ಯಾರನ್ನಾದ್ರೂ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ರಾ, ಸ್ಫೋಟಕ ವಸ್ತುಗಳನ್ನ ಸಂಗ್ರಹಿಸಕ್ ಬರ್ತಾ ಇದ್ರಾ, ಸ್ಫೋಟಕ ವಸ್ತುಗಳನ್ನ ವಿಲೇವಾರಿ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದ್ರಾ, ಅದು ಕೂಡ ಪ್ರಶ್ನೆ ಇದೆ. ಕೇವಲ ಸ್ಥಳ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು ಅಥವಾ ಪ್ಲಾನ್ ಮಾಡೋದಕ್ಕೆ ನೋಡ್ತಾ ಇದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರುಗಳು 2 ವರ್ಷದಿಂದ ಸ್ಫೋಟ ಸಂಗ್ರಹ ಮಾಡ್ತಾ ಇದ್ರು, ಸ್ಫೋಟಕ ವಸ್ತುಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಅದಕ್ಕೆ ಅಂತ ಯಾರನ್ನಾದ್ರೂ ಮೀಟ್ ಆಗೋದಕ್ಕೆ ಅಂತಾನೆ ಇಲ್ಲಿಗೆ ಬರ್ತಾ ಇದ್ರಾ, ಅದು ಕೂಡ ಅನುಮಾನ ಇದೆ. ಅಥವಾ ಸುತ್ತಮುತ್ತಲಿನ ಸ್ಥಳ, ಅಲ್ಲಿನ ಜನ ಎಲ್ಲೆಲ್ಲಿ ಅಲರ್ಟ್ ಆಗಿರ್ತಾರೆ, ಎಲ್ಲೆಲ್ಲಿ ಸೆಕ್ಯೂರಿಟಿ ಟೈಟ್ ಆಗಿರುತ್ತೆ, ಇವುಗಳನ್ನ ಕೂಡ ವೀಕ್ಷಣೆ ಮಾಡೋದಕ್ಕೆ ಬರ್ತಾ ಇದ್ರ. ಅಂದ್ರೆ ಇವರು ಷಡ್ಯಂತ್ರವನ್ನ ರೂಪಿಸೋದಕ್ಕಿಂತ ಮುಂಚಿತವಾಗಿ ಆ ಪ್ರದೇಶದ ಹಿನ್ನೆಲೆಯನ್ನ ಭೌಗೋಳಿಕವಾಗಿ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಸೊ ಅದು ಕೂಡ ಈಗ ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರೋದು. ಇವರು ಮೊದಲ ಬಾರಿ ದೆಹಲಿಗೆ ಬಂದಿದ್ದಲ್ಲ, ಅನೇಕ ಬಾರಿ ದೆಹಲಿಗೆ ಖುದ್ದಾಗಿ ಭೇಟಿಯನ್ನ ಕೊಟ್ಟಿದ್ದಾರೆ ಇವರಿಬ್ರು ಅಂತ. ಸೊ ಹಾಗಾಗಿ ತನಿಖಾ ಸಂದರ್ಭದಲ್ಲಿ ಈ ವಿಚಾರವು ಕೂಡ ಇದೀಗ ಬಹಿರಂಗ ಆಗ್ತಾ ಇರೋದು. ಅಲ್ಲಿಗೆ ಇವ್ರುಗಳು ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ಇದೊಂದು ಷಡ್ಯಂತ್ರಕ್ಕಾಗಿ ಕಾದು ಕೂತಿದ್ರು ಅನ್ನೋದು ಗೊತ್ತಾಗ್ತಾ ಇದೆ.